ಯಾವ ಓಂಕಾರ್ ಲೇಟಾಗಿ ಬಂದ್ರೂ ಲೇಟೆಸ್ಟಾಗಿ ಓಲಾ ತೊಗೊಂಡು ಬಂದ. ಸೊ ಎಲ್ಲರೂ ಈಗ ಹೋಗ್ತಿದ್ದೀವಿ ಅಲ್ಲಿ ಗುಡ್ಡಕ್ಕೆ.
ಬ್ಯಾಗ್ ಮುಂದಕ್ಕಪ್ಪ ರಾಜ್ಕುಮಾರ್, ಬ್ಯಾಗ್ ನಾನು ಮತ್ತೆ ಮುಂದಕ್ಕೋ, ನನಗೆ ಕೂಡಕ್ಕಾಗಲ್ಲ. ಮುಂದೆ ಕೆಳಗಿಡು.
Good morning. Morning ಅಂದರೆ ಬೆಳಗ್ಗೆ ಹೋಗ್ತಿದ್ದೀವಲ್ಲ, ಅದಕ್ಕೆ ಗುಡ್ Morning ಅಂತಂದೆ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ನಮ್ಮ ಮನೆ ಹತ್ರನೇ ಒಂದು ಗುಡ್ಡ ಇತ್ತು. ಸೊ ಅಲ್ಲಿ Sunrise ವಿಡಿಯೋ ಮಾಡೋಣ ಅಂತೇಳಿ ಹೊರಟಿದ್ದೀವಿ. ಇವಾಗ ಟೈಮು 5:51. ನಾವು ಅಲ್ಲಿಗೆ ರೀಚ್ ಆಗಕ್ಕೆ ಇನ್ನೊಂದು 10 ನಿಮಿಷ ಆಗ್ಬೋದು ಆ ಗುಡ್ಡಕ್ಕೆ. ಸೊ ನೀವೇ ಅಲ್ಲಿ ಏನು ನೋಡ್ತಿದ್ರಲ್ಲ, ಅಲ್ಲಿ ಲೈಟ್ ಕಾಣ್ತಿದೆಯಲ್ಲ, ಆ ಗುಡ್ಡದ ಮೇಲೇ ಹೋಗಿ ಅಲ್ಲಿಂದನೇ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ವಿ. ಮೊದಲು ಗುಡ್ಡ ಏರಬೇಕು. ಅಲ್ಲಿ ಗುಡ್ಡ ಏರಿದ ಮೇಲೆ ಅಲ್ಲಿ ಸೂರ್ಯೋದಯ ಹೆಂಗಪ್ಪ ಅಂದರೆ ವಿಂಡ್ ಮಿಲ್ಸ್ ಇದಾವೆ. ವಿಂಡ್ ಮಿಲ್ಸ್ ಮಿಡಿಲಿಂದ ಮೇಲೆ ಉದಯವಾಕೋಂತ ಮೇಲ್ಗಡೆ ಬರ್ತಾನೆ. ನೋಡೋಕೆ ಮಸ್ತ್ ಇರುತ್ತೆ. ಕೊನೆವರೆಗೂ ವೀಡಿಯೋ ನೋಡಿರಿ, ನಿಮ್ಗೆ ಮಜಾ ಬರುತ್ತೆ. Sunrise ಇದೆ, ಪ್ಲಸ್ ಸನ್ಸೆಟ್ಟಿಂದು ವೀಡಿಯೋನು ಮಾಡಿ ಹಾಕಿದ್ದೀನಿ. ಕೊನೆಗೆ ಗುಡ್ಡದ ಕೆಳಗಡೆ ಗಾಡಿ ಪಾರ್ಕ್ ಮಾಡಿ ಎಲ್ಲ ಕ್ಯಾಮ್ರಾ ಸೆಟ್ ಮಾಡಿಕೊಂಡು ಗುಡ್ಡ ಹತ್ತುತ್ತಾ ಇದ್ವಿ. ಸೊ ಫುಲ್ ಕತ್ತಲೆ ಇದೆ, ಅಂದರೆ 6 ಗಂಟೆ ಸುಮಾರು ಆಗಿದೆ. ಬಟ್ಟು ಸ್ವಲ್ಪ ಈಗ ಬೆಳಕು ಅನಿಸಿದೆ. ಬಟ್ ಇಲ್ಲಿ ನಮಗೇನು ಬರೇ ಕಣ್ಲೆ ಏನು ಕಾಣ್ತಿಲ್ಲ ಕೆಳಗಡೆ ಏನಿದಾವೆ ಏನಿಲ್ಲ ಅಂತ. ಸೊ ನಮ್ಮ ಹತ್ರ ಒಂದು ಸಣ್ಣ ಟಾರ್ಚ್ ಇತ್ತು, ಅದನ್ನು ತೊಗೊಂಡು ಹೋಗ್ತಿದ್ವಿ. ಅಲ್ಲಿ ಕಂಬನೂ ಇದಾವೆ, ಗುಡ್ಡ ಏರುವ ಮ್ಯಾಗ ಎಲ್ಲ ಕಂಬ ಹಾಕಿದ್ದಾರೆ. ಬಟ್ ಅದು ಲೈಟ್ಗಳು ಅಷ್ಟು ಎಫೆಕ್ಟಿವ್ ಆಗಿ ಕೆಳಗಡೆ ಅಷ್ಟು ಕಾಣಲ್ಲ. ಸೊ ನಮ್ಮ ಲೈಟನ್ನು ಹಿಡ್ಕೊಂಡು ಹೋಗ್ತಿದ್ದೀವಿ ಮೇಲ್ಗಡೆ. ನೋಡ್ರಿ, ನೀವೇ ನೋಡ್ಬೋದು ಎಷ್ಟು ಕತ್ಲಿದೆ, ಎಷ್ಟು ಇದಿದೆ ಅಂತೇಳಿ.
ಕರೆಕ್ಟ್ ಸಣ್ಣ ಸಿಗ್ತಾನಂದೆ ಮತ್ತೆ ಮೋಡದಾಗ ಹೋತಾನಂದೆ.
ಸಿಗ್ತಾನೆ ಇವತ್ತು.
ಹಾಂ.
ಸಿಗ್ತಾನೆ, ಮೋಡ ಕ್ಲಿಯರ್ ಆದಲ್ಲ.
ಆಯ್ತು, ಓಂಕಾರ ಹೇಳಿದ್ಮೇಲೆ ಮುಗೀತು.
So the time is 6:05. ಲೇಟಪ್ಪ, 6:05 ಆಗ್ಯದ.
ಅಂದ್ರಲ್ಲಿ 6:36 Sunrise ಅಂತ ಹೇಳಿತ್ತು. Let's see.
Time ಪ್ರಕಾರ ನೋಡ್ಕೊಂಡು ಹೊಂಟೀವಿ, ನೋಡೋಣ ಮುಂದೆ ಸಿಗುತ್ತೋ ಇಲ್ವೋ. ಹೀಗೆ ಉಂಟು.
ಏ ಹೀಗೂ ಉಂಟೆ.
ಸೊ ಭಾಳ ದಿನ ಆದ್ಮೇಲೆ ಗುಡ್ಡ ಹತ್ತಿದ್ದೀವಿ, ಜಾಸ್ತಿ ದಮ್ ಹಚ್ಚಿದಂಗೆ ಫೀಲ್ ಆಗ್ತದೆ. ಫೀಲ್ ಏನಿಲ್ಲ, ದಮ್ ಹಚ್ಚಿದೆ.
ಆಯಸ ಆಯಸ ಆಯಸ
ಹಾಂ, ಆಯಾಸ.
ಆಯಸ. ಜಲ್ದಿ ದಮ್ ಅಂತಂದ್ರೆ ಈ ಮಕ್ಕಳ್ರ ದಮ್ ಮಾಡಕ್ಕೆ ಹೊಂಟ್ರ ಅಂತ ಅಂತಾರೆ.
ಈ ಐಫೋನ್ ತೊಗೊಳೋದು ಹೆಂಗನ್ನ ಇರಲಿ, ತೊಗೊಂಡ್ರೆ 128 ಮಾತ್ರ ತೊಗೋಬಾರ್ದು.
256 ಪ್ಲಸ್.
ತೊಗೊಂಡ್ರೆ ಇಟ್ಟಿಟ್ಟಕ್ಕೆ ಇಟ್ಟಿಟ್ಟಕ್ಕೆ ಸ್ಟೋರೇಜ್ ಫುಲ್, ಸ್ಟೋರೇಜ್ ಫುಲ್. ವೀಡಿಯೋನ ಮಾಡಲಿ ಫೋಟೋನ ಮಾಡಲಿ, ಅದ್ರಾಗ ಒಂದು 4K video ಮಾಡಿದ್ರೆ ಮುಗಿದೋದು ಕತೆ.
2 ನಿಮಿಷ ದುಡಿಯ
2 ನಿಮಿಷ ವೀಡಿಯೋಗೆ ಒಂದು 4 GB ತೊಗೊತದ. ವೀಡಿಯೋ ಮಾಡ್ಬೇಕಂದ್ರೆ ಅಡ್ಡಡ್ಡ ಬಂದು ಜೀವ ತಿಂತದೆ.
ಲೆಕ್ಕ.
ಗೈಸ್, ಇಲ್ಲೇ Sunrise ಕ್ಯಾಪ್ಚರ್ ಮಾಡೋಣ ಅಂತ ಬಂದಿದ್ದೀವಿ. ಟೈಮ್ ಲ್ಯಾಪ್ಸ್ ನೋಡ್ಬೇಕು. ಓಂಕಾರ್ದೊಂದು ಕ್ಯಾಮ್ರಾ, ನಂದೊಂದು ಕ್ಯಾಮ್ರಾ, ಯಾವ್ದು ವೀಡಿಯೋ ಚಲೋ ಬರುತ್ತೆ ಅದೇ ವೀಡಿಯೋದಾಗ ಹಾಕ್ಬೇಕಷ್ಟೇ.
ಇಲ್ಲ ಇಂದ ಸ್ವಲ್ಪ ಇಲ್ಲಿ ಲೆವೆಲ್ ಅದ.
ಇಲ್ಲಿ ಹಾಕೋಣ ಬಾ. ಫೈನಲಿ ಟೈಮ್ ಲ್ಯಾಪ್ಸ್ ಸೆಟ್ ಮಾಡಿ ಆಯಿತು Sunrise ಗೆ. ಓಂಕಾರ ಅವ್ರು ಹರಸಾಹಸ ಪಡ್ತಿದ್ದಾರೆ ಅವ್ರದ್ದು ಇಡಕ್ಕೆ ಟೈಮ್ ಲ್ಯಾಪ್ಸ್.
ಹ್ಞೂ
ನಾವು ಎಷ್ಟು ವರ್ಷದಿಂದ ಬರತ್ತೀವಿ ಗುಡ್ಡಕ್ಕೆ? ಸುಮಾರು ಒಂದು 4-5 ವರ್ಷ ಆಯ್ತಾ?
ಮ್ಯಾಲೆ
ಜಾಸ್ತಿನೇ ಆಯ್ತು. ರೆಗ್ಯುಲರಾಗಿ ಏರ್ತಿದ್ದೀವಿ ಗುಡ್ಡಕ್ಕೆ. ಬಟ್ ಇಲ್ಲಿ ಯಾವುದೋ ಗುಡಿ ಐತೆ, ಬಟ್ ಈ ಗುಡಿಯಲ್ಲಿ ಒಂದು ದಿವ್ಸನೂ ದೇವ್ರು ನೋಡಿಲ್ಲ, ಬಟ್ ದೇವ್ರು ಕಾಣಿಸಿಲ್ಲ.
ಆರ್ಲ
ಎಲ್ಲಿಲ್ಲ ಫೋಟೋ ಇದು, ಅವನು ಫೋಟೋ ತೆಗೆದಾಕಿದಾರೆ, ಒಳಗೆ ಏನೂ ಇಲ್ಲ. ಬಟ್ ಏನು ಹಾಂ ಆಂಜನೇಯ ದೇವ್ರದ್ದು ಇತ್ತು, ಬಟ್ ಏನೂ ಇಲ್ಲ.
ಹನುಮಾನ್ ದೇವ್ರದ್ದು ಆಯ್ತು ಫೋಟೋ.
ವರ್ಷಕ್ಕೆ ಒಂದು ಸತಿ ಗುಡ್ಡದ ಮೇಲೆ ಮಾತ್ರ ಹೊಲ್ಸಾಗಿರುತ್ತೆ. ಅಂದರೆ I mean ಜಾತ್ರೆ ಥರ ಮಾಡಿ ಎಲ್ಲ ಹೊಲ್ಸು ಮಾಡಿರ್ತಾರೆ. ಬಟ್ ಒಂದು ದಿವಸ ನೋಡಿಲ್ಲ ನಾವು ಜನನ. ಬೀಳಲ್ಲ,
ರೈಟಾ?
ಅಳ್ಳಾಡ್ಬಾರ್ದು, ಇಟ್ಟು ಹಂಗೆ ಇಡ್ಬೇಕು ಇದು ಉದ್ದಕ್ಕೆ.
ಅದೇ ಅಲ್ಲಾಡ್ಬಿಡ್ದಂಗೆ ನೋಡಿ, ಸ್ವಲ್ಪ ಮೇಲೆ ಎತ್ತಿದ್ದೆ ನೋಡಿ. ಇದಕ್ಕೆ
ಹ್ಞೂ ಓಕೆ, ಆನ್ ಮಾಡಿ. ಏನಾಕತ್ತದ?
ಹಸುವಾಕತ್ತದ.
ಏನಂತ ತಂದಿಲ್ಲ ತಿನ್ನಾಕ?
ತಂದಿನ ಜ್ಯೂಸ್ ತಂದೆ.
ಏನು ತಂದಿ? ವಾ, ಜೋರಸ್ತಿ ಎಲ್ಲ ಸೌಕರ್ ಮಂದ್ಯಪ್ಪ.
ಅಲ್ಲ
ಏನು ಜ್ಯೂಸ್ ತಂದೆಪ್ಪ?
Smooth.
Smooth smooth. ಯಾವ ಸೈಕ್ಲಿಂಗ್ ಬರಕತ್ತಾರ್ತಿಲ್ಲ ಅದ? ಓ Morning Morning this ಯಾವುದಿದೆ? Chocolate shake and sip.
Shake well before use.
Shake well before drinking, ಯಾಕಂದ್ರೆ ಎಲ್ಲ ಚಾಕ್ಲೇಟ್ ಕೇಳಕ್ಕೆ ಕುಂತಿರ್ತದೆ.
ಯಾ ಕುಡಿದು ವಾಪಸ್ ಮನೆಗೆ ತೊಗೊಂಡೋಗಿ ಮನೆ ಡಸ್ಟ್ಬಿನ್ ಹಾಕ್ತೀವಿ. ಇಲ್ಲೇನು ಹಾಕೋದಿಲ್ಲ ಗುಡ್ಡದ ಮೇಲೆ. ನಾವೇ ಹಿಂಗೆ ಹಾಕ್ಯಂಗೆ ಕುಂತಾರೆ ಬಂದವರೆಲ್ಲ ಹಾಕಿ ಹಾಕಿ ಹೊಲ್ಸು ಹೊಲ್ಸು ಮಾಡ್ತಾರೆ. ಮೊದಲೇ ಹೊಲ್ಸೈತೆ, ಸ್ವಲ್ಪ ಹೊಲ್ಸೈತೆ, ಜಾಸ್ತಿ ಏನಿಲ್ಲ. ಓಂಕಾರ ಅವರು ಫೈನಲಿ ಹೀರ್ಕೊಳಕ್ಕೆ ಸ್ಟಾರ್ಟ್ ಮಾಡಿದರು. ಜ್ಯೂಸ್ ಜ್ಯೂಸ್ ಖಾಲಿ ಸಾಕು, ಇಷ್ಟು ಹೊಟ್ಟೆ ತುಂಬಿತ್ತು. ಎಲ್ಲಿಗೆ ಎದ್ದೆಲ್ಲ?
ಬ್ಯಾಗ್.
ಓ ಗುಡ್ ಬಾಯ್. ನೋಡ್ರಿ ಓಂಕಾರ ಅವರು ಏನೋ ಒಟ್ಟ ಒಳ್ಳೇದು ಮಾಡ್ತಿದಾರೆ. ವಾ ಬ್ಯಾಗಲ್ಲಿ ಹಾಕೊಂಡು ಅಣ್ಣ.
ಕಡಿಮೆ ಉಂಟು.
ಏನೂ ಇಲ್ಲ, ಮಳೆನೇ ಆಗಿಲ್ಲ, ಚಳಿನೂ ಇಲ್ಲ, ಮಂಜು ಇಲ್ಲ. ಇಲ್ಲಾಂದ್ರೆ ಈ ಟೈಮಿಗೆ ಈ ವಿಂಡ್ ವೀಲ್ಸೇ ಕಾಣ್ತಿದ್ದಿಲ್ಲ, ಅಷ್ಟು ಮಂಜು ಇರ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಪ್ರಕೃತಿ ಯಾವಾಗ ಏನು ಕೊಡ್ಬೇಕು ಅದು ಕೊಡುತ್ತೆ, ಅದಾಗದೆ. ನಾವು ಎಷ್ಟು ಹಾಳು ಮಾಡ್ಬೇಕು ಹಾಳು ಮಾಡ್ತಿದ್ದೀವಿ ಅದನ್ನು, ಅದು ಯಾವಾಗ ಏನು ಕೊಡ್ಬೇಕು ಅದು ಕೊಡ್ತಿದ್ದೆ ಅಷ್ಟೇ. ಮತ್ತೆ ಓಂಕಾರ ಸಮಾಚಾರ?
ಏನಿಲ್ಲ ನೋಡಪ್ಪ,
ಯಾಕೆ ಏನಿಲ್ಲ
ಇಂಜಿನಿಯರಿಂಗ್ ಹುಡುಗರ ಹತ್ರ ಏನಿರಲ್ಲ, ಇರ್ತಾವ ಬಟ್ ಮಾಡಕ ಆಗಲ್ಲ.
ಮಾಡೋಕ್ಕಾಗಲ್ಲ.
ನಶೀಬ್ ಅಪ್ಪನ ಅಪ್ಪನ.
ಇದೇ ನಮ್ಮ ಫುಲ್ Raichur. ಇದು ನಮ್ಮ ನವೋದಯ ಸೆಂಟ್ರಲ್ ಸ್ಕೂಲು, ನಮ್ದಲ್ಲ, ಸುಮ್ಮನೆ ವೀಡಿಯೋದಂಗೆ ನಮ್ದು ಅಂತಿದ್ದೀನಿ ಅಷ್ಟೇ. ಅಂದರೆ Raichur ದು ಅಂತ ಅರ್ಥ.
ನಮ್ಮ Raichur ದು ನವೋದಯ Central school.
Raichur ದು, Raichur ಗುಡ್ಡ, Raichur ಅಂದಗಳಿಗೆ ಎಲ್ಲರೂ ನೆನಪಾಗೋದು ಅದೇ ಫಸ್ಟ್ ಬರೋದಿದೆ. ಇಲ್ಲೈತಲ್ಲ Raichur ಗುಡ್ಡ ಇದು.
ಅವೆಲ್ಲ ಗೋಡೌನ್ಗಳು,
ಈ ಕಡೆ ಎಲ್ಲ full rice mills Godowns.
rice mills and godowns.
ಗುಡಿ ತೋರಿಸ್ತೀನಿ ಬರ್ರಿ, ಏನೈತೆ ಏನಿಲ್ಲ. ಯಾರೋ ಬರ್ಡೇನ ನೆಕ್ಸ್ಟ್ ಲೆವೆಲ್ ಮಾಡಿದಾರ, ಎರಡೇ ಉಳ್ದಿದಾವ.
ಬಡ್ಡೆ ಎಲ್ಲ ಅದು ಬಲೂನ್ ಅಲ್ಲ,
ಬರ್ಡೇಗೆ ಬಲೂನ್ ಕಟ್ಟೋದು ಮತ್ತೆ ಯಾರು, ಎರಡೇ ಉಳ್ದಿದಾವ ಬಲೂನು.
ಏನಾದ್ರಲ್ಲಿ ಕಲ್ಲ ಏನದು.
ಕಲ್ಲು ಕಲ್ಲು ಬಟ್ಟೆ ನೋಡ್ರಿ, ಏನು ಹೇಳಿಲ್ಲ, ಗುಡಿ ಅಷ್ಟೇ.
ಮೊದಲೊಂದು ಫೋಟೋ ಇತ್ತು, ಅದನ್ನು ಇಲ್ಲ.
ಫೋಟೋ ಇತ್ತು, ಯಾವುದೋ ಮೂರ್ತಿ ಇಟ್ಟಿದ್ದಾರೆ, ಯಾವುದಂತ ಗೊತ್ತಿಲ್ಲ ಅಷ್ಟೇ.
ಏ ಐತಲ್ಲ ಯಾವ್ದೋ ಮೂರ್ತಿ,
ಅಷ್ಟೇ, ಏನೂ ಇಲ್ಲ ಮತ್ತೆ ಗುಡಿಯಲ್ಲಿ. ಇನ್ನು ಯಾವಾಗ ಮೂರ್ತಿ ತಂದಿಡ್ತಾರೋ ಅದನ್ನು ಗೊತ್ತಿಲ್ಲ, ಬಟ್ ಆಗುತ್ತೆ ಸೂನ್.
ಇದು ಹಳೇದು ಯಾರೋ ಕಟ್ಟಕತ್ತಿದ್ರು ಅಂತ.
Girls were disappointed. ಸನ್ರೈಸಿಗೆ ಬಂದೀವಿ, Sun ರೈಸೇ ಆಗವಲ್ಲ. Sun ರೈಸ್ ಆಗಿದ್ದಾನ, ನಮಗೆ ಹೊರಗೆ ಬರೋವಲ್ಲ.
ಚಂದ್ರನು ಗಾಯಬ
ರೈಸ್ ಆಗಿದ್ದಾನ, ಬಟ್ ನಮಗೆ ಹೊರಗೆ ಕಾಣಿಸ್ತಿಲ್ಲ. ಕ್ಯಾಮ್ರಾನಲ್ಲಿ ಯಾಕಂದರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದೀವಿ Sunrise ಟೈಮ್ ಲ್ಯಾಪ್ಸ್ ಮಾಡಮ್ ಅಂತೇಳಿ. ಹಿಂಗೆ ಅವಾಗ ಆಗ್ತಿರ್ತದೆ. Sunrise ಆಗಿಲ್ಲ ಅಂದರೆ, Sun ಕಾಣಿಸಿಲ್ಲ ಅಂದರೆ ಈ ವಿಂಡ್ ವೀಲ್ಸ್ದೇ ಒಂದು ವೀಡಿಯೋ ಮಾಡ್ಕೊಂಡು ಅದೇ ವೀಡಿಯೋ ಹಾಕಿ ಹೋಗೋದು ಮನೆಗೆ. ಸನ್ಸೆಟ್ಟಿನ ಮಾಡ್ತೀವಿ, Sunrise ಆಗಿಲ್ಲ ಅಂದರೆ ಏನು, ಸನ್ಸೆಟ್ಟಿಗೆ ಚಲೋ ಕಾಣುತ್ತೆ.
ಸನ್ಸೆಟ್ನೂ ಆಗಲಿಲ್ಲ, ಅದು ಕರೆಕ್ಟ್ ಆಗಲಿಲ್ಲ.
ಏಯ್ ಆಗ್ತದೆ. ಫೈನಲಿ ಸಣ್ಣು ಬಂದ. ನಾವು ಲೆನ್ಸು ಚೇಂಜ್ ಮಾಡಿದೀವಿ, ನೋಡೋಣ ಹೆಂಗೆ ಬರುತ್ತೆ ಏನು.
ಸಾಬ್ರು ಬಂದ್ರು.
ಇಲ್ಲಂತೂ ಸಖತ್ತಾಗಿದ್ದು ಇನ್ಸ್ಟಾ 360ನಲ್ಲಿ ಎಲ್ಲ ವ್ಯೂ ನಾವು ಬರ್ತೀವಿ ಅದ್ರಾಗ ಹಂಗೆ ತೆಗೀತದ.
ಸೊ ಫೈನಲಿ Sunrise ಆಯಿತು, ವಿಡಿಯೋನೂ ಮುಗೀತು. ಸೊ ನೋಡಿರಿ ವಿಡಿಯೋ ಹೆಂಗೆ ಬಂದಿದೆ ಅಂತೇಳಿ ಕಮೆಂಟಲ್ಲಿ ಹಾಕ್ರಿ. ನೋಡಿರಿ ಇಲ್ಲಿಂದ ಎಷ್ಟು ಮಸ್ತಾಗಿ ಕಾಣ್ತಿದೆ. ನೀವು ಬಟ್ ಈ ವಿಡಿಯೋನಲ್ಲಿ ನೋಡೋಕ್ಕಿಂತ ನಿಮ್ಮ ಡೈರೆಕ್ಟ್ ಕಣ್ಣಿಂದ ನೋಡಿದ್ರೆ ಅಂತೂ ಸ್ವರ್ಗನೇ. ಆ ಗುಡ್ಡದ ಮೇಲಿಂದ ಅಷ್ಟು ದೂರದಲ್ಲಿ ವಿಂಡ್ ಮಿಲ್ಸ್ಗಳು, ಅದರ ಮಿಡಿಲ Sunrise ಆಗೋದು ಮಸ್ತ್. ಸೊ ಖಾಲಿ ಇದ್ದರೆ ನೀವು ವೀಕೆಂಡ್ಸಿಗೆ ಬಂದು ಬೆಳಗ್ಗೆ ಬಂದು ಟ್ರೆಕ್ಕಿಂಗ್, ಸ್ಮಾಲ್ ಟ್ರೆಕ್ಕಿಂಗ್ ಥರನೂ ಆಗುತ್ತೆ, ಪ್ಲಸ್ Nature ದು ಸೀನರಿನೂ ನೋಡ್ದಂಗೆ ಆಗುತ್ತೆ. ಟ್ರೈ ಮಾಡಿರಿ ಬರೋದಕ್ಕೆ. ಎಲ್ಲರೂ Sunrise ಅಂದರೆ ಸೂರ್ಯೋದಯದ ವಿಡಿಯೋ ನೋಡಿದ್ರಿ, ಬಟ್ ಸನ್ಸೆಟ್ ಅಂದರೆ ಸೂರ್ಯಾಸ್ತದೂ ವಿಡಿಯೋ ನೋಡಲೇಬೇಕಲ್ಲ. ಒಂದು ದಿನದಲ್ಲಿ ಸೂರ್ಯ ಹುಟ್ಟಿದಾನಂದರೆ ಸೂರ್ಯ ಮುಳುಗಲೇಬೇಕು, ಅಂದರೆ ಸೂರ್ಯೋದಯ ಆಗಿತ್ತು ಅಂದರೆ ಸೂರ್ಯಾಸ್ತ ಆಗಲೇಬೇಕು. ಸೊ ಸೂರ್ಯಾಸ್ತದ ವಿಡಿಯೋನು ನಾವು ಟೈಮ್ ಲ್ಯಾಪ್ಸ್ ಮಾಡಿದ್ವಿ, ನಾನು ಓಂಕಾರ್. ಮತ್ತು ಈವ್ನಿಂಗ್ ಮತ್ತೆ ವಾಪಸ್ ಮನೆಗೆ ಹೋಗಿ ಮತ್ತು ಈವ್ನಿಂಗ್ ವಾಪಸ್ ಹೋಗಿ ಬಂದು ವಿಡಿಯೋ ಮಾಡಿದ್ವಿ. ಸೊ ನೋಡಿರಿ ಹೆಂಗೆ ವಿಡಿಯೋ ಬಂದಿದೆ ಅಂತೇಳಿ. ಸೊ ಫುಲ್ ಕತ್ಲೆ ಆದಮೇಲೆ ನಮ್ಮ Raichur ಸಿಟಿಯಲ್ಲಿ ಸಿಟಿ ಲೈಟ್ಸ್ಗಳು ಹೇಗೆ ಒಂದೊಂದಾಗಿ ಒಂದೊಂದಾಗಿ ಆನ್ ಆಗ್ತಾವ, ಅದು ಒಂಥರ ಮಜಾನೇ ಅನಿಸುತ್ತೆ ನೋಡಿದ್ದು. ಅದು ಸ್ವಲ್ಪ ಸೆಕೆಂಡ್ಸ್ ವೀಡಿಯೋ ಅಷ್ಟೇ, ಬಟ್ ಅದರಲ್ಲಿ ಮಸ್ತ್ ಒಂದು ಖುಷಿ ಸಿಗುತ್ತೆ. ನೋಡಿರಿ ನಿಮ್ಗೆ ಹೇಗೆ ಅನಿಸಿತು ಅಂತೇಳಿ ಕಮೆಂಟಲ್ಲಿ ಹಾಕ್ರಿ. ಇಷ್ಟ ಆಯಿತು ಅಂದರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಚಾನಲ್ನ ಫುಲ್ ಬೆಳೆಸ್ರಿ.
I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂದ್ಕೊಳ್ಳೇಬೇಕು, ನಮ್ಮ ಸಂತೋಷಕ್ಕಾದ್ರೆ ಅಂದ್ಕೊಳ್ಳೇಬೇಕು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಮಾಡಿರಿ, ನಿಮ್ಮವರಿಂದನೂ ಮಾಡಿಸಿ, ಎಲ್ಲರಿಂದನೂ ಮಾಡಿಸಿ. Thank you.